ಚುನಾವಣೆದು ಅಭ್ಯರ್ಥಿಗಳು ಯಾವಾಗ ಘೋಷಣೆ ಆಗ್ಬೋದು?
ತಕ್ಷಣ ಮಾಡ್ತೀವಿ,
ಸರ್ ಈಗ
ತಕ್ಷಣ ಮಾಡ್ತೀವಿ. ಲೋಕಸಭೆಗೆ ಅಷ್ಟೊಂದು ಗೊಂದಲ ಇಲ್ಲ. ಅದರಿಂದ ಹಾಸನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ಕ್ಯಾಂಡಿಡೇಟ್ ಮಾಡಲಿಕ್ಕೆ ಏನು ಸಮಸ್ಯೆ ಏನಿಲ್ಲ, ಮಾಡ್ತೀವಿ.
Sir, F F S L ವರದಿ ಬಹಿರಂಗ ಮಾಡಬೇಕು ಅಂತ ಹೇಳಿ ಆರ್ ಅಶೋಕ್ ಅವರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
sir ಈಗ Kantharaju
ಬಂದ ತಕ್ಷಣ ಮಾಡ್ತೀವಿ.
ಅದನ್ನು
ಅದನ್ನೇನೀಗ ನೋಡಿಯಪ್ಪ, ಯಾರೇ ಆದರೂ ಕೂಡ ದೇಶ ಭಾರತದ ಪರವಾಗಿಲ್ಲದೆ ಇರ್ತಕ್ಕಂಥವ್ರು ಯಾರೇ ಇದ್ದರೂ ಕೂಡ ಬೇರೆ ದೇಶಕ್ಕೆ ಲಾಯಲ್ಟಿ ಇದ್ದರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ದೇಶಭಕ್ತಿ ನಮಗೇನು ಬಿ ಜೆ ಪಿಯವ್ರು ಹೇಳ್ಕೊಡ್ಬೇಕಾಗಿಲ್ಲ, ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷಕ್ಕೆ ದೇಶಭಕ್ತಿ ಹೇಳ್ಕೊಡ್ಬೇಕಾ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರು? ಹಾಂ, ಯಾರ್ರೀ? ಬಿ ಜೆ ಪಿನ? ಹಾಂ, ಸುಮ್ಮನೆ ಅವ್ರು ಏನೋ ಹೇಳ್ತಾರೆ ರಾಜಕೀಯಕ್ಕೋಸ್ಕರ, ಅದು ಬೇರೆ ವಿಚಾರ. ಬಟ್ ಅವರು ಏನಾದ್ರು ಆ ಥರ ಕೂಗಿದ್ರೆ ಕಠಿಣವಾದಂಥ ಕ್ರಮ ತಗೋತೀವಿ.
ಸರ್ ಈಗ ಕಾಂತರಾಜು ವರದಿ ರಿಪೋರ್ಟ್ ಅನ್ನ ವಿವಿಧ ಮಠಾಧೀಶರು ವಿರೋಧಿಸಿದ್ದಾರೆ.
ತನಿಖೆ
ಅಂಚೆ ನಿಮ್ಮ ಪಕ್ಷದ ಶಾಮನೂರು ಶಿವಶಂಕರಪ್ಪ ಅವರೇ ಅದ್ರ ಬಗ್ಗೆ
ಈಗ ನೋಡ್ರಿ, ರಿಪೋರ್ಟನ್ನ ನಾವು ಈಗ ತಗೊಂಡಿದ್ದೀವಿ.
ಸಚಿವರುಗಳು ಕೆಲವರು ಮಾತಾಡಿದ್ದಾರೆ ಸರ್.
ನಂಗೆ ರಿಪೋರ್ಟ್ನಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಗೊತ್ತಾಯ್ತಾ? ಅದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಕ್ಯಾಬಿನೆಟ್ನಲ್ಲಿ ಅದನ್ನು ಏನಿದೆ ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸಿದ್ಧಗಂಗಾ ಶ್ರೀಗಳು ನಮ್ಮ ಅಭಿಪ್ರಾಯನ ಕೇಳಿಲ್ಲ, ನಮಗೇನು ಇದೇ ಗೊತ್ತಿಲ್ಲ, ನಮ್ಗೆ ಅದು ಅವೈಜ್ಞಾನಿಕ ವರದಿ ಅಂತೇಳಿ ಅವರು ಇದು ಮಾಡಿದ್ರು ಸರ್.
ಅದು ಹೇಳ್ತಾ ಇರೋದು ಈಗ ಅಲ್ವಾ, ಮೊದಲು ಹೇಳಿದ್ರ? ಹಾಂ, ಆಯ್ತಪ್ಪ, ಎಲ್ಲರ ಅಭಿಪ್ರಾಯನೂ ಕೇಳಿ ಕೇಳಿ ಮಾಡಿದ್ದೀವಿ ಅಂತ ಹೇಳ್ತಾರೆ.
ನಮ್ಮನ್ನು ಕೇಳಿಲ್ಲ, ನಮ್ಮ ಅಭಿಪ್ರಾಯ ಕೇಳಿಲ್ಲ.
ಗೊತ್ತಿಲ್ಲ ನನಗೆ, I do not know. ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಒಂಬತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥ ಇದನ್ನ ಇವಾಗ ಸ್ವೀಕಾರ ಮಾಡದೆ ಅನ್ಸೈಂಟಿಫಿಕ್ ಅಂತೇಳಿ ನಿಮ್ಮ ನಿಮ್ಮ ಶಾಸಕರುಗಳು ಕೆಲವರು ಮಾತಾಡಿದ್ದಾರೆ ಸರ್. ಶಿವಶಂಕರಪ್ಪ ಅವರು.
ನೀವು ಇಂಥದ್ದೆಲ್ಲ ಕೇಳೋದು. ಸಿ ಜಯಪ್ರಕಾಶ್ ಹೆಗ್ಡೆಯವರು ಅಧ್ಯಕ್ಷರಲ್ವಾ? ಹಾಂ, ಅದರಿಂದ ಅವ್ರು ಕೊಟ್ಟಿದ್ದಾರೆ, ತಗೊಂಡಿದ್ದೀವಿ ಅಷ್ಟೇ.
ಸರ್ ಮೊನ್ನೆ ಎಲ್ಲ ಅಪೋಸಿಷನ್ ಎಲ್ಲ ಬಾಯ್ಕಾಟ್ ಮಾಡಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ದಾರೆ ಸರ್. ಏನಿದು ಯಾವ ಥರ ನೀವು
ಹಾಂ,
ಸರ್ ಮೊನ್ನೆ ಅಸೆಂಬ್ಲಿನೂ ಕೂಡ ಬಾಯ್ಕಾಟ್ ಮಾಡಿ ಅಪೋಸಿಷನ್ ಲೀಡರ್ಸ್ ಎಲ್ಲ ಹೋಗಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ದಾರೆ.
ಅದು ರಾಜಕೀಯ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಭಾರತೀಯ ಜನತಾ ಪಕ್ಷದಿಂದ ಇಬ್ಬರು, ಒಬ್ಬರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರು, ಇನ್ನೊಬ್ಬರು ಆಬ್ಸೆಂಟ್ ಆಗ್ಬಿಟ್ರು.
ಸ್ವಲ್ಪ ಹಿಂದೆ ಇಟ್ಕೊಂಡು ತೆಗಿಯೋದು.
ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಷ್ಟೆ. ಯಾಕಂತಂದರೆ ಅವರಿಗೆ ಎಲ್ಲ ಎಮ್ ಎಲ್ ಎಗಳನ್ನು ಕೂಡ ಇಂಟ್ಯಾಕ್ಟಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ.
ಅಲೈನ್ಸ್ ಒಪ್ಪಲಿಲ್ಲ ಜನ, ಅಲೈನ್ಸ್ ಅವ್ರನ್ನ ಒಪ್ಪಲಿಲ್ಲ ಅವರು.
ಆಮೇಲೆ ಜನ ಅವರ ಅಲಯನ್ಸ್ ಮಾಡ್ಕೊಂಡಿದ್ದಾರಲ್ಲ ಈಗ, ಅನ್ಎಥಿಕಲ್ ಆಗಿ ಅದನ್ನು ಒಪ್ಪಲ್ಲ. ಇಲ್ಲಿವರೆಗೆ ಏನು ಹೇಳ್ತಾ ಇದ್ರು ಬಿ ಜೆ ಡಿ ಎಸ್ನವರು? ಯಾವ ಕಾರಣಕ್ಕೂ ಕೂಡ ಕೋಮುವಾದಿಗಳ ಜೊತೆ ಹೋಗಲ್ಲ ಅಲ್ವಾ? ಈಗ ಯಾಕೆ ಹೋಗಿದ್ರು? ಹ್ಞೂ
ಸರ್, ಸರ್ಕಾರಿ ಕಾರ್ಯಕ್ರಮನ ರಾಜಕೀಯವಾಗಿ ಬಳಸ್ಕೊತಾವ್ರಂತ ಸರ್. ಹಿಂದೆ ನಮ್ಮ ಸರ್ಕಾರ ಮಾಡಿದ್ದ ಇವು ಕಾಮಗಾರಿಗಳನ್ನ ಇವ್ರು ಮುಖ್ಯಮಂತ್ರಿಗಳು ಬಂದು ಈಗ ಉದ್ಘಾಟನೆ ಮಾಡ್ತಾವ್ರೆ ಅಂತ ಈಗ ಜೆ ಡಿ ಎಸ್ ನಾಯಕರ ಆರೋಪ ಸರ್.
ನಮ್ಮ ನಾವು ಮಾಡಿದ ಕಾರ್ಯಕ್ರಮಗಳನ್ನ ಇವರು ಉದ್ಘಾಟನೆ ಮಾಡಿರಲಿಲ್ವ? ನಾವು ಮಾಡಿದ ಕಾರ್ಯಕ್ರಮಗಳನ್ನ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಉದ್ಘಾಟನೆ ಮಾಡಿರಲಿಲ್ವ? ಸಿ, ಎಷ್ಟು ಸರ್ಕಾರ ಅಂತಂದರೆ ಒಂದು ಕಂಟಿನ್ಯೂಯಸ್ ಎಸ್ ಇದು ಅದು ಎಸ್ಟಾಬ್ಲಿಷ್ಮೆಂಟು. ಅದು ನಾವು ಹಿಂದೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದು, ಅವೆಲ್ಲನೂ ಕೂಡ ಇವ್ರ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ರು, ಶಂಕುಸ್ಥಾಪನೆ ಮಾಡಿದ್ರು. ಈಗ ನಾವು ಯಾವ ಕಾರ್ಯಕ್ರಮ ಅವ್ರು ಮಾಡಿರೋ ನಾವು ಮಾಡ್ತಾ ಇರೋದು ಯಾವುದು?
ಎಲ್ಲವೂ ಹೇಳ್ತಾರೆ ಸರ್, ಹಾಸ್ಪಿಟ್ಲ್.
ಎಲ್ಲವೂ ಸರ್, ಹಾಸ್ಪಿಟ್ಲು
ಎಲ್ಲವೂ ಅಲ್ಲಿ ಎಲ್ಲವೂ ಅಂದರೆ ಸುಳ್ಳು ಹಾಗಾದರೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು, ಇಂಥ ಕಾರ್ಯಕ್ರಮ ನಮ್ಮ ಕಾಲದಲ್ಲಿ ಮಾಡಿತ್ತು, ಅದು ಆಯ್ತಪ್ಪ. ಈಗ ನಮ್ಮ ಕಾಲದಲ್ಲಿ ಪೂರ್ಣ ಆದರೆ ಏನು ಮಾಡಬೇಕು? ಅದನ್ನ ಅವ್ರನ್ನೇ ಕರೆದು ಉದ್ಘಾಟನೆ ಮಾಡಿಸ್ಬೇಕಾ? ಹಾಂ, ಅವ್ರ ಕಾಲದಲ್ಲಿ ಪ್ರಾರಂಭ ಆಗಿತ್ತು ಅಂತ assuming for the argument sake, B J P ಕಾಲದಲ್ಲಿ ಕೆಲಸ ಶುರುವಾಗಿತ್ತು ಅಂತ ಇಟ್ಕೊಳ್ಳೋಣ, ನಮ್ಮ ಕಾಲದಲ್ಲಿ ಕಂಪ್ಲೀಟ್ ಆಗುತ್ತೆ. ಆಗ ಬಿ ಜೆ ಪಿಯವ್ರನ್ನ ಕರೆದು ಮಾಡಿಸ್ಬೇಕಾ?
ಇಲ್ಲ ಸರ್, ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಪರ ಪ್ರಚಾರ ಮಾಡ್ತಾರೆ.
ಯಾವುದು?
ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಅಭ್ಯರ್ಥಿ ಪರ ಎಲ್ಲ
ರಾಜಕೀಯ ಭಾಷಣ ಮಾಡ್ತಾರೆ ಅಂತ ಸರ್.
ಅದು ಅದು ಕಲ್ಸ್ಕೊಟ್ಟವರೇ ನರೇಂದ್ರ ಮೋದಿ ಅವರು ನನಗೆ.
ಮಾತಾಡಿದ್ರು, ರಾಜಕೀಯ ಭಾಷಣ ಮಾಡಿದ್ರು.
ಪಾರ್ಲಿಮೆಂಟ್ನಲ್ಲಿ ರಾಜಕೀಯ ಭಾಷಣ ಮಾಡಿದ್ರಲ್ಲ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.